ವಾರ್ಡ್ನಲ್ಲಿ ಓಡಾಡ್ತಾ ಇದ್ದಾರೆ. ಹೆಂಗೆ ಅಭ್ಯರ್ಥಿ, ಹೆಂಗೆ ಕೆಲಸ, ಈಗ ನಿಮಗೆ ಇಂತಿಂಥ ಕೆಲಸ ಆಗ್ಬೇಕಂತ ಇರ್ತೈತಿ, ಈ ಅಭ್ಯರ್ಥಿ ಹೆಂಗೆ ಸೂಕ್ತ ಅನ್ನಿಸ್ತಾರೆ?
ಸರ್, ರವಿ ಹದಿನೇಳು 1ನೇ ವಾರ್ಡಿಂದ ಅತ್ಯುದ್ಭುತ ವ್ಯಕ್ತಿ ಸರ್. ಈ ಒಂದು ಬಹುಮತ ಪಡೆಯೋದ್ರ ಮುಖಾಂತರ BJP 1ನೇ ವಾರ್ಡಿಂದ ರವಿ ಹದಡಿಯವ್ರು ಗೆಲ್ಲೋದು 100ಕ್ಕೆ 100 ಸತ್ಯ ಸರ್. ಅವರು ಅಭಿವೃದ್ಧಿ ಹರಿಕಾರ ಸರ್. ಅವರು ಏನು ಪ್ರತಿಯೊಂದು ಯುವಕರ ಸಮಸ್ಯೆ ಇರಲಿ, ಇಲ್ಲಿ ಏರಿಯಾ ಸಮಸ್ಯೆ ಇರಲಿ, ಯಾವುದು ಸಮಸ್ಯೆ ಇದ್ದರೂ ಮೊದಲು ಹೋಗೋದು ನಮ್ಮ ರವಣ್ಣ ಸರ್. ಅವ್ರು ಹೋಗಿ ಎಲ್ಲ ಒಂದು ಯುವಕರ ಸಮಸ್ಯೆ ಆಗಲಿ ಬಗೆಹರಿಸ್ತಾರೆ ಸರ್. ಅದಕ್ಕೋಸ್ಕರ ಈ ಸಲ BJPಯಿಂದ 1ನೇ ವಾರ್ಡಿಂದ ನಮ್ಮ ರವಣ್ಣ ಗೆಲ್ಲೋದು 100ಕ್ಕೆ 100 ನಿಶ್ಚಯ ಸರ್.
ಅವ್ರು ಏನೋ ಸ್ಪೋರ್ಟ್ಸಲ್ಲಿ ತುಂಬ ಆ್ಯಕ್ಟಿವ್ ಅಂತ ಕೇಳ್ಪಟ್ವಿ ನಾವು, ಎಲ್ಲ ಸ್ಟೂಡೆಂಟ್ಸ್ನ ಸ್ಟೇಟ್ ಲೆವೆಲ್ಗೆಲ್ಲ ಇದು ಮಾಡಿದ್ದಾರೆ ಅಂತಂದೇಳಿ.
ಹೌದು ಸರ್. ಹೌದು ಸರ್. ಮೊನ್ನೆ ರೀಸೆಂಟಾಗಿ ಒಂದು ಕರ್ನಾಟಕ ರಾಜ್ಯ ಒಂದು ಖೋಖೋ ಸಂಸ್ಥೆಯಿಂದ ಒಂದು ರಾಷ್ಟ್ರಮಟ್ಟದ ತರಬೇತಿ ಶಿಬಿರವನ್ನು ನಮ್ಮ ರವಣ್ಣ ಹದಡಿಯವರ ನೇತೃತ್ವದಲ್ಲಿ ನೆರವೇರಿಸಿಕೊಟ್ಟಿತ್ತು ಸರ್. ಅದು ಸಂಪೂರ್ಣವಾಗಿ ಸುಮಾರು 2 ದಿವಸದಿಂದ ಸರ್ ಕಂಪ್ಲೀಟ್ ಆಯ್ತು ಸರ್. 10 ದಿವಸ ನಮ್ಮ ರವಣ್ಣವ್ರ ನೇತೃತ್ವದಲ್ಲಿ ನಡೆದಿತ್ತು ಸರ್, ಕಂಪ್ಲೀಟ್ ಆಯ್ತು ಸರ್. ಅವರು all India qualify referee sir ಖೋಖೋದಲ್ಲಿ. ಅವರು ತುಂಬ ಇತಿಹಾಸವನ್ನು ಸೃಷ್ಟಿ ಮಾಡಿದೆ ಸರ್. ಖೋಖೋ ಜೊತೆಗೆ ಸಮಾಜ ಸೇವೆನೂ ಇದೆ ಸರ್. ಅದಕ್ಕೋಸ್ಕರ 100ಕ್ಕೆ 100ರಷ್ಟು ನಮ್ಮ ರವಣ್ಣ ಗೆಲ್ತಾನೆ ಸರ್.
1040 ಚಿಲ್ಲರೆ ಮತದಾರರಿದ್ದಾರೆ ಇಲ್ಲಿ.
ಹೌದು ಸರ್.
ಎಷ್ಟು ಲೀಡಲ್ಲಿ ಗೆಲ್ಸ್ಕೊಂಬರ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ?
ಸರ್, ಒಂದು 150 200 ಲೀಡಿಂದ ನಾವು ಗೆಲ್ಲಿಸ್ತೇವೆ ಸರ್.
ಹಾಂ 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 ಒಟ್ಟು ಗೆಲ್ಸ್ಕೊಂಬರ್ತೀರಿ.
100ಕ್ಕೆ 100 ಗೆಲುವು ನಿಶ್ಚಿತ ಸರ್.
ನಿಮ್ಮ ಹೆಸರು?
ಸುನೀಲ್ ಶೆಟ್ಟಿ ಅಂತೇಳಿ ಸರ್, rattihalli.